ಹಾಕ್ತೀನಿ. ಒಲೆ ಆ ಕಡೆ ಸರ್ಸ್ಕೊ, ಸ್ವಲ್ಪ ಸ್ವಲ್ಪ ಸರ್ಸ್ಕೊ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತಾ ಇದ್ದೀನಿ. ಇಷ್ಟು ದಿನ ಎಲ್ಲ ಸತ್ತೋಗ್ಬಿಟ್ಟಿದ್ದೆ ಅಂತ ಅನ್ಕೊಂಬೇಡಿ ಫ್ರೆಂಡ್ಸ್. ಅಂದ್ರೆ ಏನಂದ್ರೆ ನಾನು ಬ್ಯೂಟಿಷಿಯನ್ ಕಲಿಯಕ್ ಹೋಗಿದ್ದೆ. ಅಂದ್ರೆ ತುಂಬಾ ತುಂಬಾ ದಿನ ಆಗಿತ್ತು, ಅಂದ್ರೆ ಒಂದ್ ತಿಂಗಳು ಮೇಲಾಗಿತ್ತು ಫ್ರೆಂಡ್ಸ್. ಅಂದ್ರೆ ಬೇಜಾರು ಮಾಡ್ಕೊಂಬೇಡ್ರಿ. ನಾನು ಬ್ಯೂಟಿಷಿಯನ್ ಟ್ರೈನಿಂಗಿಗೆ ಹೋಗ್ತಾ ಇದ್ದೀನಿ, ಇನ್ನೂ ಒಂದು ತಿಂಗಳಿದೆ ನನಗೆ ಆ ಟ್ರೈನಿಂಗು. ಹಾಗಾಗಿ ನಾನು ಹೋಗಿದ್ದೆ. ನನ್ನಿಂದ ವಿಡಿಯೋನೇ ಮಾಡೋಕ್ಕಾಗ್ತಿಲ್ಲ ಫ್ರೆಂಡ್ಸ್. ಹಂಗಾಗಿ ನೆಕ್ಸ್ಟ್ ಇನ್ನೊಂದು ತಿಂಗಳು ಇದೆ, ಅದೆಲ್ಲ ಮುಗಿಸ್ಕೊಂಡ್ಬಂದು ಜಸ್ಟ್ ಇವಾಗ ಬಂದಿದ್ದೀನಿ ನೋಡ್ರಿ. ಅಂದ್ರೆ ಈಗ ಒಂದು ತಿಂಗಳ ಮೇಲೆ ನಂತರ ಊರಿಗೆ ಬಂದಿದ್ದೀನಿ. ಹಂಗಾಗಿ ಜಸ್ಟ್ ಈಗ ಒಂದು ಐದು ನಿಮಿಷ ಆಯ್ತು ನೋಡಿ. ನಾನು ಹಾಗೆ ಹೇಗಿದ್ದೀನಿ ಇದ್ದಂಗೆ ಬಂದು ಮಾಡ್ತಾ ಇದ್ದೀನಿ ವಿಡಿಯೋ. ಇವಾಗ ಬಂದು ಎಮರ್ಜೆನ್ಸಿಯಾಗಿ ನನ್ನ ಮನೇಲಿ ಊಟ ಮಾಡಬೇಕು ಅಂದ್ರೆ ನಂಗೆ ಹೊರಗಡೆ ಊಟ ಇಷ್ಟ ಆಗಲ್ಲ. ನಾನು ಏನ್ ಮಾಡ್ತೀನೋ ಅದೇ ಊಟ ಇಷ್ಟ ಆಗುತ್ತೆ ನಂಗೆ. ಅದಕ್ಕೋಸ್ಕರ ನಾನು ಇವತ್ತು ಬರ್ತಾ ಅಲ್ಲಿ ಅಂದ್ರೆ ಇವಾಗ ಸದ್ಯಕ್ಕೆ ಸಿಕ್ಕಿದ್ದು ಅಂದ್ರೆ ಕೊತ್ತಂಬರಿ ಸೊಪ್ಪು ಮೆಂತ್ಯ ಅಷ್ಟೇ ಸಿಕ್ತು. ಅದಕ್ಕೋಸ್ಕರ ಈಸಿಯಾಗಿ ಅನ್ನ ಸಾಂಬಾರ್ ಮಾಡೋದು ಲೇಟ್ ಆಗುತ್ತೆ, ಅದೇ ಮೆಂತ್ಯ ಬಾತ್ ಮಾಡೋಣ ಅಂತೇಳಿ ಸೂಪರಾಗಿ ಹೇಗ್ ಮಾಡೋದು ಅಂತ ಈಸಿಯಾಗಿ ಅಂತ ಈಗ ಬಂದ್ ಜಸ್ಟ್ ಒಂದ್ ಐದ್ ನಿಮಿಷದ ಜೋಡಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಒಂದ್ ಲೋಟದಷ್ಟು ಅಕ್ಕಿ ತಗೊಂಡಿದ್ದೀನಿ, ತುಂಬಾ ಏನಿಲ್ಲ. ಈಗ ಲೈಟಾಗಿ ಊಟ ಮಾಡಿ ಮಕ್ಕೊಂಡ್ಬಿಡ್ತೀವಿ ಅಷ್ಟೇ. ಒಂದ್ ಸ್ಪೂನು ಧನಿಯಾ ಪೌಡರು, ಹಾಗೆ ಒಂದ್ ಕಟ್ಟು ಮೆಂತ್ಯ ಸೊಪ್ಪು, ಹಾಗೆ ನೋಡಿ ಒಂದ್ ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಸ್ವಲ್ಪ ಕರ್ಬೇವು. ಮನೇಲಿ ಏನಿದೆ ಅದೇ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಅದು ಇದು ಅಂತಿಲ್ಲ. ನಿಂಬೆ ಹಣ್ಣು, ಆಮೇಲೆ ಸ್ಪೈಸಸ್ಸಿಗೋಸ್ಕರ ಒಂದ್ ಪಲಾವ್ ಎಲೆ, ಶಾಯಿ ಜೀರಾ, ಹಾಗೆ ಜೀರಿಗೆ, ಸೊಪ್ಪು, ಹಾಗೆ ಚಕ್ಕೆ, ಲವಂಗ, ಏಲಕ್ಕಿ, ಆಮೇಲೆ ಇದು ಏನಪ್ಪ ಕ ಕಲ್ಪಾಸಿ ಅಂತಾರಲ್ಲ ಅದು. ಇಷ್ಟು ಅಂದ್ರೆ ಸ್ಪೈಸಸ್ ಯಾವ್ದು ಬೇಕೋ ಹಾಕೊಬೋದು. ಅಂದ್ರೆ ಸ್ವಲ್ಪ ಇವಾಗ ನನಗೆ ತಡವರ್ಸಂಗ್ ಆಗ್ತಿದೆ, ಯಾಕಂದ್ರೆ ಒಂದು ತಿಂಗಳು ಮೇಲೆ ಆಯ್ತಲ್ಲ ಫ್ರೆಂಡ್ಸ್, ನಾನು ವಿಡಿಯೋ ಮಾಡಿಲ್ವಲ್ಲ, ಅದಕ್ಕೋಸ್ಕರ ನಂಗೆ ಹಂಗಾಗಿದೆ.
ಆಮೇಲೆ ಪೇಸ್ಟ್ ಮಾಡ್ಕೊಳ್ಳೋದಿಕ್ ನೋಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ, ನೀವು ಪುದೀನಾನು ಸೇರಿಸ್ಕೊಳ್ರಿ. ಒಂದ್ ಮೂರ್ ಮೆಣಸಿನ್ಕಾಯಿ, ಒಂದ್ ಇಂಚಷ್ಟು ಶುಂಠಿ ತಗೊಂಡಿದ್ದೀನಿ, ಒಂದು ಒಂದು ಒಂದೂವರೆ ಗಡ್ಡ ಅಂದ್ರೆ ಒಂದು ಹದಿನೈದು ಸಣ್ಣ ಸಣ್ಣ ಹಲ್ಲಷ್ಟು ಬೆಳ್ಳುಳ್ಳಿ, ಒಂದು ಒಂದು ಒಂದ್ ಗೆಡ್ಡೆ ದೊಡ್ಡ ಗೆಡ್ಡೆ ಬೆಳ್ಳುಳ್ಳಿ ಅಂತ ಇಟ್ಕೊಳ್ರಿ. ಒಂದೇ ಒಂದಿಷ್ಟು ಒಂದ್ ಸ್ವಲ್ಪ ಅಂದ್ರೆ ಕೊಬ್ಬರಿ ತಗೊಂಡಿದ್ದೀನಿ, ಹಸಿ ಕೊಬ್ಬರಿ. ಇದಿಷ್ಟು ನಾವು ಪೇಸ್ಟ್ ಮಾಡ್ಕೊಳ್ಳೋಣ ಫಸ್ಟಿಗೆ. ಬನ್ನಿ ಫ್ರೆಂಡ್ಸ್, ಹೇಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ತುಂಬಾ ದಿನ ಆಯ್ತು ಫ್ರೆಂಡ್ಸ್, ಬೇಗ ಬೇಗ ಲೈವಿಗೆ ಜಾಯಿನ್ ಆಗಿ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದ್ರೂ ಡೌಟ್ ಇದ್ರೆ ಕೇಳಿ. ತುಂಬಾ ದಿನ ಆಯ್ತು ಅಂತೇಳಿ ಬೇಜಾರ್ ಮಾಡ್ಕೊಂಡ್ಬೇಡ್ರಿ, ಎಲ್ರು ಜಾಯಿನ್ ಆಗಿ. ನೋಡಿ, ಇದಕ್ಕೆ ನಾನು ಕುಕ್ಕರ್ ತಗೊಂಡಿದ್ದೀನಿ ಫ್ರೆಂಡ್ಸ್. ಅಂದ್ರೆ ಫಸ್ಟ್ ನಾವು ಈ ಪೇಸ್ಟ್ ಮಾಡ್ಕೊಂಡ್ಬಿಡೋಣ. ಅಂದ್ರೆ ಶುಂಠಿ ಮತ್ತೆ ಹಸಿಮೆಣಸಿನ್ಕಾಯಿ ಇವೆಲ್ಲ ತಗೊಂಡಿದೀವಲ್ಲ, ಇದನ್ನ ಪೇಸ್ಟ್ ಮಾಡ್ಕೊಳ್ಳೋಣ. ಈಸಿಯಾಗಿ ಹಿಂಗೆಲ್ಲಾದ್ರೂ ಊರಿಗಿರಿ ಹೋದಾಗ ಮನೆಗ್ ಬರ್ತೀವಲ್ವಾ, ಮನೆಗ್ ಬಂದಾಗ ಇನ್ಸ್ಟೆಂಟ್ ಆಗಿ ಹೋಟ್ಲಲ್ಲಿ ಹೋಗಿ ಎಗ್ ರೈಸು ಅಂತ ಇಂಥವು ತಿಂತೀರಾ. ಅದ್ರ ಬದ್ಲಿಗೆ ಒಂದ್ ಹತ್ ನಿಮಿಷ ಮನೇಲಿ ಕುತ್ಕೊಂಡ್ ಮಾತಾಡ್ತಾ ಇದ್ರೆ ಆ ಟೈಮಲ್ಲಿ ಈ ರೀತಿ ರೈಸ್ ಬಾತ್ಗಳಾದ್ರೂ ಯಾವ್ದಾದ್ರೂ ಆಗ್ಲಿ ಒಂದ್ ಮೊಸರು ಪ್ಯಾಕೆಟ್ ಇಟ್ಕೊಂಡು ಈ ರೀತಿ ರೈಸ್ ಬಾತ್ ಮಾಡ್ಕೊಂಡ್ ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ಕೊಳ್ಳಿ ಅಂತ ತೋರಿಸ್ತಾ ಇದೀನಿ ಎಮರ್ಜೆನ್ಸಿಗೆ ಫ್ರೆಂಡ್ಸ್. ಅಂದ್ರೆ ಬೆಳಗಿನ ನಾಷ್ಟಕ್ಕೂ ಮಾಡ್ಬೋದು. ಈಗ ನಾನು ಯಾಕಂದ್ರೆ ನಾನು ಬಂದಿರೋದೇ ಈಗ ಒಂಬತ್ತು ಒಂಬತ್ತುವರೆಗೆ ಬಂದಿದ್ದೀನಿ. ಆದ್ರೂ ನನ್ನ ಟೈಮಲ್ಲಿ ಬೆಳಗ್ಗೆ ನಂಗೆ ವಿಡಿಯೋ ಮಾಡೋಕ್ಕಾಗ, ಯಾಕಂದ್ರೆ ಬೆಳಗ್ಗೆ ನಾನು ಮತ್ತೆ ಹತ್ತು ಗಂಟೆ ಕ್ಲಾಸಲ್ಲಿ ಇರ್ಬೇಕು. ಅದಕ್ಕೋಸ್ಕರ ಇವತ್ತು ನೈಟ್ ಎಷ್ಟಾದ್ರೂ ಆಗ್ಲಿ ಅಂತೇಳಿ ವಿಡಿಯೋ ಮಾಡೋಣ ಅಂತೇಳಿ ಲೈವಿಗೆ ಬಂದಿದ್ದೀನಿ. ಬೇಗ ಬೇಗ ಜಾಯಿನ್ ಆಗಿ. ನೋಡಿ, ಶುಂಠಿ ಹಾಕೊಂತ ಇದ್ದೀನಿ, ಒಂದ್ ಇಂಚಷ್ಟು ಶುಂಠಿ, ಹಾಗೆ ಬೆಳ್ಳುಳ್ಳಿ ಹಾಕೊಂತ ಇದ್ದೀನಿ. ನೋಡಿ, ತೆಂಗಿನಕಾಯಿ ಸ್ವಲ್ಪ, ಆಮೇಲೆ ಮೂರ್ ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ನೀವು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ.
ಆರಾ
ಹಾಗೆ ಕೊತ್ತಂಬರಿ ಸೊಪ್ಪು
ಆರಾಮ್ ಮಾತಾಡ ಸಂಗೀತ, ಆಯಾಸ ಮಾಡ್ಕೋಬೇಡ, ಸ್ಲೋ ಆಗಿ ಮಾತಾಡ ಆರಾಮ. ಅವರೆಲ್ಲ
ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ ನೋಡಿ. ಇದ್ರ ಜೊತೆಗೆ ನೀವು ಪುದೀನಾನು ಹಾಕೊಬೋದು, ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈಗ ಇದನ್ನ ನಾನು ಪೇಸ್ಟ್ ಮಾಡ್ಕೊಂತೀನಿ. ಸ್ವಲ್ಪ ನೀರ್ ಹಾಕೊಂಡು, ತುಂಬಾ ಅಂದ್ರೆ ಇದಲ್ಲ, ಸ್ವಲ್ಪ ಫೈನ್ ಪೇಸ್ಟೇ ಮಾಡ್ಕೊಳ್ಳೋಣ.
ಸ್ವಲ್ಪ ನೀರ್ ಬೇಕು ಅಂದ್ರೆ ಸೇರ್ಸ್ಕೊಳ್ರಿ, ಯಾಕಂದ್ರೆ ತೆಂಗಿನಕಾಯಿ ಹಾಕಿರೋದ್ರಿಂದ ಸ್ವಲ್ಪ ಗಟ್ಟಿ ಬರುತ್ತೆ. ಸ್ವಲ್ಪ ನೀರ್ ಹಾಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ರೀತಿ ಫೈನ್ ಪೇಸ್ಟ್ ಮಾಡ್ಕೊಂಡ್ರೆ ಸಾಕು. ಆಮೇಲೆ ನೋಡಿ ಫ್ರೆಂಡ್ಸ್, ಇದು ನಾನೇ ಮಾಡ್ಕೊಂಡಿರೋ ನೈಲ್ ಆರ್ಟ್. ಅಂದ್ರೆ ಉಗುರಿಗೆ ನಾವು ಯಾವ ರೀತಿ ಅಂದ್ರೆ ಇದ್ ಮಾಡ್ಬೋದು ಅಂತ ನೋಡಿ, ನಾನು ಏನೇನೆಲ್ಲ ಮಾಡ್ಕೊಂಡಿದ್ದೀನಿ, ಚೂರು ಹೇಗ್ ಮಾಡ್ಕೊಂಡಿದ್ದೀನಿ ನೋಡಿ. ಅದಕ್ಕೋಸ್ಕರ ಈ ರೀತಿ ಮಾಡ್ಕೊಂಡಿದ್ದೀನಿ ನೋಡಿ. ಅಂದ್ರೆ ಇವಾಗ ನಾನು ಕಲಿತಾ ಇರೋದಲ್ವ, ಅದಕ್ಕೋಸ್ಕರ ಈಗ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಏನ್ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ಮೊದ್ಲಿಗೆ ಗ್ಯಾಸ್ ಹಚ್ಕೊಂಡ್ಬಿಡೋಣ. ಫಟಾಫಟ್ ಆಗ್ಬೇಕು, ಬೇಗ ಆಗ್ಬೇಕು. ನೋಡಿ, ಕುಕ್ಕರ್ ಇಟ್ಕೊಂತಾ ಇದ್ದೀನಿ. ಎಣ್ಣೆ ಹಾಕೊಳ್ಳೋಣ. ನಾನೊಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಹಾಕೊಂತ ಇದ್ದೀನಿ. ಯಾಕಂದ್ರೆ ಪಲಾವ್ ಅಂದ್ರೆ ಸ್ವಲ್ಪ ಎಣ್ಣೆ ಬೇಕೇ ಬೇಕು, ಎಣ್ಣೆ ಇಲ್ದಂಗೆ ಮಾಡಕ್ ಆಗಲ್ಲ. ಒಣೆ ಒಣೆ ಆದ್ರೆ ತುಂಬಾ ಡ್ರೈ ಅನ್ಸುತ್ತೆ, ಅದಕ್ಕೋಸ್ಕರ.
ಇರ್ಲಿ ಇರ್ಲಿ, ಮತ್ತೇನು ಮಾಡೋಕ್ಕಾಗಲ್ಲ, ಹೋಗ್ಲಿ ಅದು. ಮುಂದೆ.
ಈಗ ಎಣ್ಣೆ ಕಾಯ್ತಿದೆ ಫ್ರೆಂಡ್ಸ್. ಎಣ್ಣೆ ಕಾದ್ಮೇಲೆ ನಾವು ನೋಡಿ ಪಲಾವ್ ಎಲೆ ಹಾಕೊಂತ ಇದ್ದೀವಿ. ಹಾಗೆ ಶಾಯಿ ಜೀರಾ ಮತ್ತೆ ಜೀರಿಗೆ, ಸೋಂಪು, ಚಕ್ಕೆ ಲವಂಗ ಎಲ್ಲ ಹಾಕೊಂತ ಇದ್ದೀನಿ. ಅಂದ್ರೆ ಸ್ಪೈಸಸ್ ನೀವು ಬೇಕು ಅಂದ್ರೆ ಪೇಸ್ಟ್ ಮಾಡು ಹಾಕ್ಬೋದು, ಇಲ್ಲಾಂದ್ರೆ ಡೈರೆಕ್ಟ್ ಆಗು ಹಾಕ್ಬೋದು. ಇನ್ಸ್ಟೆಂಟ್ ಆಗಿ ಅಂದ್ರೆ ಮನೆಗೆ ಬಂದಾಗ ಬೇಗ ಯಾವ್ದಾಗುತ್ತೋ ಆ ರೀತಿ ಮಾಡ್ಕೊಳ್ಳೋಣ. ಒಟ್ಟು ಹೆಲ್ತಿಯಾಗಿದ್ರೆ ಸಾಕು ನಮಗೆ.
ನೋಡಿ, ಒಗ್ಗರಣೆಗೆ ಸಾಸಿವೆ ಬೇಡ, ಇದಕ್ಕೆ ಹೀಗೆ ಮಾಡ್ಕೊಳ್ಳೋಣ. ಈ ಸ್ವಲ್ಪ ಅಂದ್ರೆ ಎಣ್ಣೆ ಚೆನ್ನಾಗಿ ಫ್ರೈ ಆಗಲಿ ಫ್ರೆಂಡ್ಸ್. ಈಗ ನೋಡಿ ಕರ್ಬೇವು ಹಾಕೊಂತ ಇದ್ದೀನಿ, ಹಾಗೆ ಈರುಳ್ಳಿ ಹಾಕೊಂತ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಮಾಡ್ತಾ ಇದ್ದೀನಿ, ತುಂಬಾ ಏನಿಲ್ಲ, ಸ್ವಲ್ಪ ಮಾಡ್ತಾ ಇದ್ದೀನಿ. ಅಂದ್ರೆ ಈಗ ಒಂದ್ ಹೊತ್ತಿಗೆ, ಯಾಕಂದ್ರೆ ಟೈಮ್ ಬಹಳ ಆಗಿದೆ ಫ್ರೆಂಡ್ಸ್, ಹೊರಗಡೆನೂ ಊಟ ಸಿಗಲ್ಲ, ಅದಕ್ಕೋಸ್ಕರ ಈ ರೀತಿ ನೋಡಿ. ಈಗ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಂತೀವಿ, ಅಂದ್ರೆ ಸ್ಮೆಲ್ ಚೆನ್ನಾಗಿ ಬಿಟ್ಕೊಳತ್ತಿದು. ನಾವು ಹಾಕಿರೋ ಸ್ಪೈಸಸ್ ಎಲ್ಲ ಎಣ್ಣೆಯಲ್ಲಿ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಹೇಳಿದ್ನಲ್ಲ, ಪುದೀನಾನೆಲ್ಲ ಹಾಕ್ಬೋದು. ಪುದೀನ ಚೆನ್ನಾಗಿ ಗ್ರೈಂಡ್ ಮಾಡಾಕಿದ್ರೆ ತುಂಬಾ ಗ್ರೀನಿಶ್ ಆಗಿರುತ್ತೆ ಬಾತು, ತುಂಬಾ ಚೆನ್ನಾಗಿರುತ್ತೆ. ಈಗ ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ವಾ, ಅದನ್ನ ಹಾಕೊಳ್ಳೋಣ. ಈ ರೀತಿ ನೋಡಿ, ಮಸಾಲೆದು ಹಸಿ ವಾಸನೆ ಹೋಗ್ಬೇಕು. ಈ ರೀತಿ ಮಾಡ್ಕೊಂಡ್ರೆ ಈಸಿಯಾಗಿ ಟೂ ಇನ್ ಒನ್. ನೋಡಿ, ಈ ರೀತಿ ಎಣ್ಣೆ ಬಿಟ್ಕೊಂಡ್ ಬರುತ್ತೆ. ನಾವು ಮಸಾಲೆ ಸ್ಮೆಲ್ಲನ್ನ ಚೆನ್ನಾಗಿ ಹೋಗೋ ತನಕ, ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಇದ್ ಮಾಡ್ಕೊಬೇಕು. ಈಗ ನಾವು ಮೆಂತ್ಯ ಸೊಪ್ಪನ್ನ ಹಾಕೊಳ್ಳೋಣ. ಈ ಇದ್ರಲ್ಲೇ ಚೆನ್ನಾಗಿ ಇದಾದ್ರೆ, ಫ್ರೈ ಆದ್ರೆ ಫ್ಲೇವರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಅದಕ್ಕೆ ಈ ಮೆಂತ್ಯ ಸೊಪ್ಪು ತುಂಬಾ ಹೆಲ್ತಿಗೆ ಒಳ್ಳೇದು, ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ ನೋಡಿ.
ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಪೌಡರ್. ಈ ರೀತಿ ನೋಡಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಇದು ಮಾಡ್ಕೊಂಡಿದ್ದೀನಿ. ಈಗ ನಾ ಇದಕ್ಕೆ ಡೈರೆಕ್ಟ್ ಆಗಿ ಅಕ್ಕಿ ಹಾಕ್ತಾ ಇದ್ದೀನಿ. ಅಕ್ಕಿ ಮತ್ತು ಆ ಮೆಂತ್ಯ ಸೊಪ್ಪೆಲ್ಲ ಇದಾಗಬೇಕು, ಹಂಗಾಗಿ ಅಕ್ಕಿ ಡೈರೆಕ್ಟ್ ಆಗಿ ಹಾಕ್ತಾ ಇದ್ದೀನಿ. ಈ ರೀತಿ ಒಂದ್ಸಲ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಅಕ್ಕಿನ ಹಾಕಿ ಸ್ವಲ್ಪ ಹುರ್ಕೊಬೇಕು ನೋಡಿ, ಈ ರೀತಿ ಅಕ್ಕಿನ ಹುರ್ಕೊಬೇಕು. ಕಾಣಿಸ್ತಿದ್ಯಾ? ಈ ರೀತಿ ಪೇಸ್ಟ್ ಮಾಡ್ಕೊಂಡು ಈಗ ನಾವು ಬೇಕಾಗಿರೋಷ್ಟು ನೀರು ಹಾಕೊಳ್ಳೋಣ. ಒಂದ್ ಲೋಟ ಅಕ್ಕಿ ತಗೊಂಡ್ರೆ ಎರಡ್ ಲೋಟ ನೀರು, ಇಲ್ಲ ಎರಡೂವರೆ ಲೋಟ ನೀರು ಹಾಕೊಬೋದು ನಾವು. ಇದು ಮಿಕ್ಸಿ ಪೇಸ್ಟ್ ಮಾಡ್ಕೊಂಡಿರ್ತೀವಲ್ವಾ, ಅದ್ರದ್ದು ನೀರು ಸೇರ್ಸಿ ಹಾಕೊಂತೀನಿ ನಾನು. ನೋಡಿ, ಎರಡೂವರೆ ಲೋಟ ನೀರು ಹಾಕೊಂಡಿದ್ದೀನಿ ನಾನು. ಸ್ವಲ್ಪ ಸ್ಮೂತ್ ಆಗಿ ಚೆನ್ನಾಗಿದ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ಉದುರುದ್ರು ಬೇಕು ಅಂದ್ರೆ ಮಾಡ್ಕೊಬೋದು. ತುಂಬಾ ಗ್ರೀನ್ ಆಗಿ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಅಂದ್ರೆ ಎಮರ್ಜೆನ್ಸಿಗೆ ಹೊರಗಡೆ ತಿನ್ನೋದಕ್ಕಿಂತ ಮನೇಲೇ ಹೆಲ್ತಿಯಾಗಿ ಮಾಡ್ಕೊಂಡ್ ತಿನ್ನೋದು ಒಳ್ಳೇದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ ನೋಡಿ, ಉಪ್ಪು ಹಾಕ್ತಾ ಇದ್ದೀನಿ. ನಮಗೆ ರುಚಿಗೆ ನೋಡ್ಕೊಂಡು ಉಪ್ಪು ಹಾಕೊಳ್ಳೋಣ. ಉಪ್ಪು ಹಾಕಿದ್ಮೇಲೆ ಚೆಕ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್ ಉಪ್ಪನ್ನ.
ಉಪ್ಪು ಚೆಕ್ ಮಾಡ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಉಪ್ಪು ಹಾಕೋಣ. ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತೀನಿ, ಯಾಕಂದ್ರೆ ಉಪ್ಪು ಬೇಕಾಗತ್ತೆ ಅದಕ್ಕೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಇದ್ರ ಮೇಲೆ ನೀವು ತುಪ್ಪ ಹಾಕ್ಬೋದು. ಸ್ವಲ್ಪ ಇದು ಕುದೀಲಿ ಫ್ರೆಂಡ್ಸ್, ಚೆನ್ನಾಗಿ ಕುದ್ದಾದ್ಮೇಲೆ ಒಂದು ಎರಡು ಸೀಟಿ ಕೂಗಿಸ್ಕೊಳ್ಳೋಣ. ಸ್ವಲ್ಪ ಚೆನ್ನಾಗಿ ಕುದಿ ಬರಲಿ. ಹಾಗೆ ಒಂದು ಅರ್ಧ ಹೋಳಷ್ಟು ನಿಂಬೆ ಹಣ್ಣು ಅಂದ್ರೆ ರಸ ಹಾಕ್ತಾ ಇದ್ದೀನಿ. ಬೇಕು ಅಂದ್ರೆ ಹಾಕೊಬೋದು, ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು ನೀವು ಇದನ್ನ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ನೋಡಿ, ಒಂದು ಅರ್ಧ ಸ್ಪೂನ್ ಅಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಪ್ಪ ಹಾಕಿದ್ಮೇಲೆ ಎಲ್ಲ ಚೆನ್ನಾಗಿ ರೈಸಲ್ಲಿ ಮಿಕ್ಸ್ ಆಗ್ಲಿ ನೋಡಿ. ಈಗಿದು ಚೆನ್ನಾಗಿ ಆಗ್ಲಿ. ಒಂದ್ ಕಾಲ್ ಗಂಟೆಲಿ ರೆಡಿ ಆಗುತ್ತೆ. ಬೇಗ ಬೇಗ ಮಾಡ್ಕೊಬೋದು. ಬಿಸಿ ಬಿಸಿಯಾಗಿ ಮನೆಯಲ್ಲೇ ಆದಷ್ಟು ಮಾಡ್ಕೊಳ್ಳೋದು ಒಳ್ಳೇದು ನನ್ನ ಅನಿಸಿಕೆ. ಈ ರೀತಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟ್ ಇದೆ ಇದರಲ್ಲಿ. ನಾನು ಟೊಮೊಟೊ ಹಾಕಲ್ಲ, ಟೊಮೊಟೊ ಆಪ್ಷನಲ್. ಟೊಮೊಟೊ ಬೇಕು ಅಂದ್ರೆ ಹಾಕೊಳ್ರಿ, ಬೇಡ ಅಂದ್ರೆ ಇಲ್ಲ. ಈಗ ಇದು ಚೆನ್ನಾಗಿ ಕುದಿ ಬರ್ಲಿ. ಈಗ ಇದು ಕುದಿ ಬರ್ತಾ ಇದೆ ಫ್ರೆಂಡ್ಸ್. ಇದು ಎರಡು ಸೀಟಿ ಆಗಕ್ಕೆ ಇಡ್ತೀನಿ ನಾನು. ಈಗ ಎರಡು ಸೀಟಿ ಆಗ್ಲಿ. ಎರಡು ಸೀಟಿ ಆದ್ಮೇಲೆ ಪಲಾವ್ ರೆಡಿ, ಅಂದ್ರೆ ಮೆಂತ್ಯ ರೈಸ್ ಬಾತ್ ರೆಡಿ.
ಫ್ರೆಂಡ್ಸ್, ಇದು ಸೀಟಿ ಆಗಕ್ಕೆ ಬರ್ತಾ ಇದೆ, ಸೀಟಿ ಆಗಲಿ. ಬೇಗ ಬೇಗ ಲೈಕ್ ಮಾಡಿ ಫ್ರೆಂಡ್ಸ್. ಈಗ ಒಂದು ಸೀಟಿ ಆಗಿದೆ ಫ್ರೆಂಡ್ಸ್, ಇನ್ನೊಂದು ಸೀಟಿ ಆಗಲಿ. ಆಮೇಲೆ ಏರ್ ಹೋಗೋ ತನಕ ವೇಟ್ ಮಾಡಿ ಟೇಸ್ಟ್ ಹೇಗಾಗಿದೆ ಅಂತ ಹೇಳ್ತೀನಿ.
ಅಂದರೆ ತುಂಬ ಟೈಮ್ ಆಗಿದೆ ಫ್ರೆಂಡ್ಸ್, ಅದಕ್ಕೋಸ್ಕರ. ಈಗ ಎರಡು ಸೀಟಿ ಆಗಿದೆ, ಆಫ್ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಏರ್ ಹೋಗ್ಲಿ, ಏರ್ ಹೋದ್ಮೇಲೆ ಹೇಗಾಗಿದೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್.
ಮುಗಿಸೋದು ಮುಗಿಸೋದು. ನಂಗೆ ಭಾಳ ಹಚ್ಚಿದ್ರ ಮತ್ತೆ ಇನ್ನು ವಿಡಿಯೋ ಚಲೋ ಐತಿ, ಮತ್ತೆ ಮೊದಲೇ ಹೇಳ್ತೇನ ಏನ ಅದ್ರ ಎಷ್ಟೈತಿ ಏನೈತಿ ನಂಗೆ ಎಲ್ಲ ಗೊತ್ತೈತೆ. ನೀ ಇದ್ರದ್ದು ಇದು ಮಾಡಬೇಡ. ಹ್ಞೂ, ನಂಗೆ ಗೊತ್ತೈತದ, ನಂಗೆ ಐತೈತಿ, ನಂಗೆ ಗೊತ್ತಿಲ್ಲ. ಹಾಂ, ಲವರ್ಗಳು ಕೊಡ್ಬೇಕಲ್ಲ. ಹಾಂ, ಅದು ಮುಗಿಸೋದು ಮುಗಿಸೋದು. ಅದು ಮುಗಿಸಿ, ಅದು ಮುಗಿಸೋದು.
ಸರಿ ಫ್ರೆಂಡ್ಸ್, ಈಗ ಹೇರ್ ಹೋಗಿದೆ ತೆಗಿ ಅಂದ್ರೆ ತುಂಬಾ ಹೊಟ್ಟೆ ಹಸಿವಾಗಿದೆ ಫ್ರೆಂಡ್ಸ್, ಅದಕ್ಕೋಸ್ಕರ ಬೇಗ ತೆಗಿತಾ ಇದ್ದೀನಿ ನಾನು. ಈಗ ಹೇರ್ ಹೋಗಿದೆ, ಹೇಗಾಗಿದೆ ಅಂತ ತೋರಿಸ್ತೀನಿ. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಖುಷಿಯಾಗಿರಂತ್ರೆ ತೋರಿಸ್ತೀನಿ. ತುಂಬಾ ಸಾಕಾಗಿದೆ ಫ್ರೆಂಡ್ಸ್, ಅದ್ರಲ್ಲೂ ವಿಡಿಯೋ ಮಾಡಿದೆ, ಇಂಟ್ರೆಸ್ಟೇ ಇಲ್ದಂಗೆ ಆಗಿದೆ ಇವತ್ತು ನನಗಂತೂ ವಿಡಿಯೋ. ನೋಡಿ, ಇನ್ನು ಸ್ವಲ್ಪ ಏರ್ ಇದಾಗಬೇಕಾಗಿತ್ತು.
ಅನಾವಶ್ಯಕವಾಗಿ ಲಿಸ್ಟ್ ಗಾಡಿ ಜೋರು
ನೋಡಿ, ಇನ್ನೊಂದು ಸ್ವಲ್ಪ ನೋಡಿ ಈ ರೀತಿ ಆಗಿದೆ, ಇನ್ನೊಂದು ಸ್ವಲ್ಪ ಡ್ರೈ ಆಗಬೇಕು. ಈಗ ನಾನು ಇದನ್ನ ಸ್ಟೀಮಲ್ಲಿ ಹಂಗೆ ಇಡ್ತೀನಿ ಸ್ವಲ್ಪ ಹೊತ್ತು. ನೋಡಿ ಅಂದ್ರೆ ಇದು ಚೆನ್ನಾಗಿ ಅನ್ನ ಉದ್ರುದ್ರಾಗ ಆಗುತ್ತೆ ಫ್ರೆಂಡ್ಸ್, ಅದಕ್ಕೋಸ್ಕರ ಇದನ್ನ ಇನ್ನೊಂದು ಸೀಟಿ ಕೂಗಿಸ್ತೀನಿ. ನೋಡಿ, ಈ ರೀತಿ ಆಗಿದೆ ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.